ಹರೇ ಶ್ರೀನಿವಾಸ Anisike ಚಾನಲ್ಗೆ ಸ್ವಾಗತ. ಯಾರ್ಯಾರು ಹೊಸಬ್ರು ನನ್ನ ಚಾನಲ್ನ ನೋಡ್ತಿದ್ದೀರ ಎಲ್ಲರೂ ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡಿ. ನಿಮ್ಮ ಸಪೋರ್ಟ್ ನನಗೆ ತುಂಬ ಇಂಪಾರ್ಟೆಂಟು. ನೀವು ನನಗೆ ಸಪೋರ್ಟ್ ಮಾಡಿದ್ರೆ ಇನ್ನೂ ಒಳ್ಳೊಳ್ಳೆ ವಿಡಿಯೋಗಳನ್ನ ನಿಮ್ಮ ಮುಂದೆ ತರೋಕ್ಕೆ ನನಗೂ ಎಂಕರೇಜ್ಮೆಂಟ್ ಸಿಗುತ್ತೆ. ಸಪೋರ್ಟ್ ಮಾಡ್ತೀರಾ ಅಲ್ವಾ? ನಾನು ಇವತ್ತು ತಿಳಿಸ್ಬೇಕು ಅಂದ್ಕೊಂಡಿರೋದೇನು ಅಂತಂದರೆ, ನಾಳೆ gowri ಹಬ್ಬ. gowri ಹಬ್ಬನೇ ತುಂಬ ಜನ ಸ್ವರ್ಣ gowri ಅಂತಲೂ ಕರೀತಾರೆ, ಸ್ವರ್ಣ gowri ವ್ರತ ಅಂತ ಹೇಳಿ. ಅದನ್ನು ಯಾಕೆ ಆಚರಿಸ್ಬೇಕು ಅನ್ನೋದನ್ನು ತಿಳ್ಕೊಂಡು ನೀವು ಹಬ್ಬ ಆಚರಣೆ ಮಾಡಿದ್ರೆ ನಿಮಗೆ ಫಲ ಜಾಸ್ತಿ. ಅದಕ್ಕೋಸ್ಕರ ನಾನಿವತ್ತು ನನ್ನ ಚಾನಲ್ನಲ್ಲಿ ಅದ್ರ ವಿಶೇಷತೆ ಏನು, gowri ಅಂತಂದರೆ ಏನು, gowri ಅಂದರೆ parwathi ದೇವಿ ನಮಗೆ ಏನನ್ನು ಅನುಗ್ರಹ ಮಾಡ್ತಾಳೆ ಅನ್ನೋದನ್ನು ನಾನು ನಿಮಗೆ ಇವತ್ತು ತಿಳಿಸ್ಬೇಕು ಅಂದ್ಕೊಂಡಿದ್ದೀನಿ. ಟೈಮ್ ವೇಸ್ಟ್ ಮಾಡಲ್ಲ, ಬನ್ನಿ ಅದೇನು ಅನ್ನೋದು ತಿಳಿಸ್ತೀನಿ ನಾನು ನಿಮಗೆಲ್ಲ. ನೋಡಿ, gowri ಅಂತಂದರೆ ನಮಗೆ ವಾಕ್ಶುದ್ಧಿ ಮಾಡೋಳು, ನಮಗೆ ಮಾತನ್ನು ಪ್ರಸಾದಿಸೋಳು. ನಾವು ಸರಿಯಾಗಿ ಮಾತಾಡಬೇಕು ಅಂತಂದರು, ನಮ್ಮ ಒಂದು ಮಾಂಗಲ್ಯ ಗಟ್ಟಿಯಾಗಿರಬೇಕು ಅಂತಂದರು, ಸೌಮಂಗಲ್ಯದಿಂದ ಬದುಕಬೇಕು, ದೀರ್ಘ ಸುಮಂಗಲಿಯಾಗಿ ಬದುಕಬೇಕು ಅಂದರು gowri ಮತ್ತು parwathi ಅನುಗ್ರಹ ಬೇಕೇ ಬೇಕು. parwathi ನಮಗೆ ಮಾತು ಕೊಡ್ತಾಳೆ, ಮತ್ತು ಶಿವ ಮನಸ್ಸಿಗೆ ಅಭಿಮಾನಿ. ಇಬ್ಬರ ಆಶೀರ್ವಾದನೂ ಬೇಕು ನಮಗೆ. ನಾವು ತುಂಬ ಚೆನ್ನಾಗಿರಬೇಕು ಜೀವನದಲ್ಲಿ. ನಮ್ಮ ಸಂಬಂಧಿಗಳೆಲ್ಲ ನಮ್ಮನ್ನು ಆದರಿಸಬೇಕು ಅಂತಂದರೆ ಮಾತು ಶುದ್ಧವಾಗಿರಬೇಕು. ಮಾತು ತುಂಬ ಚೆನ್ನಾಗಿದ್ರೇ, ಸರಿಯಾಗಿ ಮಾತಾಡಿದ್ರೇ ನಾವು ಎಲ್ಲ ಸಂಬಂಧಿಗಳನ್ನು ಚೆನ್ನಾಗಿ ಇಟ್ಕೊಳ್ಳೋಕೆ ಸಾಧ್ಯ. ನೀವು ಕೇಳಿದ್ದೀರ ಒಂದು ಗಾದೆ ಮಾತು, ಮಾತು ಹೋ ಮಾತಾಡಿದ್ರೆ ಹೋಯಿತು, ಮುತ್ತು ಒಡೆದ್ರೆ ಹೋಯಿತು ಅಂತ ಹೇಳ್ತಾರೆ. ಆ ಮಾತು ಸರಿಯಾಗಿರಬೇಕು ಅಂತಂದರೆ parwathi ಆಶೀರ್ವಾದ ತುಂಬ ಮುಖ್ಯವಾಗಿ ಬೇಕೇ ಬೇಕು ನಮಗೆ. ಉಮಾ ವೈವಾಕ್ ಸಮುದ್ದಿಷ್ಟ ಅಂತಾರೆ. ಅಂದರೆ ಮಾತು ಶುದ್ಧವಾಗಿರಬೇಕು ಅಂತಂದರೆ parwathi ಆಶೀರ್ವಾದ ಬೇಕೇ ಬೇಕು. ಮನಸ್ಸಿಗೆ ಅಭಿಮಾನಿ ಶಿವ. ಅವರು ದಾಂಪತ್ಯದಲ್ಲಿ ಎಷ್ಟು ಚೆನ್ನಾಗಿರ್ತಾರೆ ನೋಡಿ shiva parwathi ಇಬ್ಬರು. ಹಾಗೆ ನಾವಿರಬೇಕು ಅಂತಂದರೆ ಅವ್ರಿಬ್ ಅವರ ಆಶೀರ್ವಾದ ಬೇಕು. parwathi ಅನುಗ್ರಹ ಇತ್ತು ಅಂತಂದರೆ ನಾವು ಜೀವನದಲ್ಲಿ ತುಂಬ ಚೆನ್ನಾಗಿರಬಹುದಂತೆ. ಮಾತು ಚೆನ್ನಾಗಿದ್ದರೆ ಇರಬೇಕು ಅಂದರೆ parwathi, ನಮ್ಮ ಒಂದು ದಾಂಪತ್ಯ ಚೆನ್ನಾಗಿರಬೇಕು ಅಂದರೆ ಶಿವ. ಇಬ್ಬರ ಆಶೀರ್ವಾದನೂ ಬೇಕು ನಮಗೆ.
ಅದಕ್ಕೋಸ್ಕರನೇ ನಾನು ಯಾವುದೇ ಒಂದು ಹಬ್ಬನೂ ನಾವು ತಿಳ್ಕೊಂಡು ಮಾಡಬೇಕು ಅಂತ ಹೇಳೋದನ್ನು ಇದಕ್ಕೆ. ಕೆಲವರು ಏನು ಮಾಡ್ತಾರೆ ಅಂದರೆ ಏನೋ ಮಾಡಬೇಕು ಮಾಡಬೇಕು, ಅವ್ರು ಮಾಡ್ತಾರೆ ನಾನು ಮಾಡ್ತೀನಿ, ಇವ್ರು ಹೀಗೆ ಪೂಜೆ ಮಾಡ್ತಾರೆ ನಾನು ಹಾಗೆ ಪೂಜೆ ಮಾಡ್ತೀನಿ ಅನ್ನೋದಲ್ಲ, ತಿಳ್ಕೊಂಡು ಮಾಡಿ. ನಂಗೆ ತಿಳಿದಿರೋದು ನಾನು ಹೇಳಿದ್ದೀನಿ. ಇನ್ನೊಂದೇನು ಅಂತಂದರೆ, parwathi ನೂ ಎಂಥ ಪತಿವ್ರತೆ ಅಂತಂದರೆ ರುದ್ರದೇವ್ರನ್ನ ಪಡೆಯೋಕ್ಕೆ ಎಷ್ಟು ಕಷ್ಟಪಟ್ಲು, ಎಷ್ಟು ತಪಸ್ಸು ಮಾಡಿದ್ಲು. ನಾವು ಮನುಷ್ಯರು, ನಮ್ಗೆ ಆ ಶಕ್ತಿ ಇಲ್ಲ ಅಷ್ಟು ತಪಸ್ಸೆಲ್ಲ ಮಾಡೋಕ್ಕೆ. ಹಾಗಾಗಿ ಭಗವಂತ ಒಂದು gowri ಹಬ್ಬನ ಆಚರಿಸಿ ಅವಳನ್ನ ಭಕ್ತಿಯಿಂದ ಪೂಜೆ ಮಾಡಿ ಸಾಕು, ನೀವು ದೀರ್ಘ ಸೌಮಂಗಲ್ಯರಾಗ್ತೀರಾ ಅಂತ ಹೇಳಿ ಆಶೀರ್ವಾದ ಮಾಡಿರೋದು. ಹಾಗಾಗಿ ಪ್ರತಿಯೊಬ್ಬರು gowri ಹಬ್ಬನ ಮಾಂಗಲ್ಯಕ್ಕೋಸ್ಕರ ನಮಗೆ ಸುಖ ನೆಮ್ಮದಿ ಶಾಂತಿ ಬೇಕು ಅಂತಂದರು, ಮತ್ತು ನಮ್ಮ ಗಂಡನ ಜೊತೆ ಕಡೇ ತನಕ ನಾವು ಚೆನ್ನಾಗಿದ್ದು ಮುತ್ತೈದೆಯರಾಗಿರಬೇಕು ಅಂತಂದರೆ ಪ್ರತಿಯೊಂದಕ್ಕೂ ನಮಗೆ gowri ಆಶೀರ್ವಾದ ಬೇಕೇ ಬೇಕು. ಇಷ್ಟು ನಂಗೆ ತಿಳಿದಿದ್ದು ನಾನು ಹೇಳಿದ್ದೀನಿ. ನಿಮಗೇನು ಅನ್ನಿಸ್ತು, ನಾನು ಹೇಳಿರೋದು ಏನು ಅನ್ನಿಸ್ತು ಅನ್ನೋದನ್ನು ನನಗೆ ಕಮೆಂಟ್ ಸೆಕ್ಷನಲ್ಲಿ ತಿಳಿಸಿ. ಸಬ್ಸ್ಕ್ರೈಬ್ ಮಾಡಿ, ಶೇರ್ ಮಾಡಿ, ಲೈಕ್ ಮಾಡಿ.